ಟೈರಿಗೆ ಪಂಚರ್ ಆಗ್ಬಿಟ್ಟು.
ಆ ಮಡಿಕೆ ಎಂಡಾಗೋವರೆಗೂ ಅಲ್ಲೊಂದು ಬೆ ಈಗ ಹಾ ಕರೆಕ್ಟ್ ಎಂಡೆ ಒಂಥರ ಕಾಣ.
Hello, good morning everyone. ಎಲ್ಲರೂ ಹೇಗಿದ್ದೀರಾ? ನಮ್ಮ ಹಸ್ಬೆಂಡು,
ಹಾಯ್.
ನಮ್ಮ ದೊಡ್ಡ ಮಗಳು,
ಸಿನಿಮಾ ಹಾಯ್ ಮಾಡು.
ನಮ್ಮ ಪುಟಾಣಿ ಎಲ್ಲರೂ ಹೋಗ್ತಾ ಇದ್ದೀವಿ ಹೊರಗಡೆ.
ಹಾಯ್ ಮಾಡು ಬನ್ನಿ, ಹಾಯ್ ಮಾಡಿ ಸಿನಿಮಾ.
ಹೋಗ್ತಾ ಇದ್ದೀವಿ ಹೊರಗಡೆ.
ಏನು ಕಡಿಮೆ ಆಗ್ತದೆ?
ನೀರು ಕಡಿಮೆ ಆಗಿದೆ, ಅದಕ್ಕೆ ಪೆಟ್ರೋಲ್ ಬಂಕಲ್ಲಿ ಚೆಕ್ ಮಾಡಿಸ್ತಾ ಇದ್ದೀವಿ. ನಾವೆಲ್ಲಿದ್ದೀವಿ ಅಂದರೆ ಈಗ ಯಶವಂತಪುರ.
Welcome.
ನಮ್ಮ ಚಿಂಟು ನ್ಯೂ ಲುಕ್ ನೋಡಿ ಹೇಗಿದೆ. ಆ ಸೂಪರ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಆಮೇಲೆ ಓ ಎಷ್ಟು ಡಬ್ಬ ಮಳೆ ಚುಚ್ಕೊಂಡ್ಬಿಟ್ಟಿದೆ ನೋಡಿ. ಪಂಚರ್ ಆಗಿದೆ ಗಾಡಿ, ಅದಕ್ಕೆ ಪಂಚರ್ ಹಾಕ್ಸ್ಕೊತಾ ಇದ್ದೀವಿ. ಫಾರ್ಮ್ ಹೌಸಲ್ಲಿ ನಮ್ಮ ಫ್ರೆಂಡ್ ಒಬ್ರದ್ದು ಬರ್ಡೇ ಫಂಕ್ಷನ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ರೀಚ್ ಆಗಿದ್ದೀವಿ ನೋಡಿ. ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಆಯ್ ಆಯ್ ಆಯ್, ಬನ್ನಿ ಬನ್ನಿ ಬನ್ನಿ.
ಒಳ್ಳೆ ಮನುಷ್ಯತ್ವ. ಹ್ಮ್ ಒಳ್ಳೆ ಮನುಷ್ಯತ್ವ ಇದ್ಬಿಟ್ರೆ ನಿಂಗೆ ಬಸ್ ಕಳಿಸ್ಬಿಡ್ತಾರ.
ಅಲ್ಲ, ಒಳ್ಳೆ ಮನುಷ್ಯರ ಹತ್ರ ಕಾಸಿಸ್ಕೊಂಡು ಹೋಗ್ಬಿಟ್ರೆ ಆಯ್ತು.
ಹ್ಮ್ ಹೆಂಗ್ ಗೊತ್ತಾಗತ್ತೆ ನಿಂಗೆ ಯಾರು ಒಳ್ಳೆ ಮನುಷ್ಯರಂತ?
ನೀನೊಂದ್ ದಿವಸ ಹೋಗು.
ಹ್ಮ್ ಯಾರು ದುಡ್ಡು ಕೊಡ್ತಾರ ಅವರು? ಹ್ಮ್ ಹೆಂಗ್ ಗೊತ್ತಾಗುತ್ತೆ ಒಳ್ಳೆ ಮನುಷ್ಯರು ಅಂತ ಹೇಳೋ?
ಅದೇ ಕಿವಿಲೈತಲ್ಲ, ಕೊಡ್ತೀನಿ.
ಹ್ಮ್ ಏನು
ಏನ್ ಒಂದ್ ಸಾವಿರನ ಒಂದ್ ಟಿಕೆಟ್
ಬಲೆ ಬಲ್ ತಪ್ಪಿಬಿಟ್ಟು.
ಅಂತ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಇವ್ರ ಹೆಸರು ರಂಜಿತಾ ಆಂಟಿ ಅಂತ. ಅಂದೆ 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 ಅಂದೆ. ಇವ್ರ ಹೆಸರು ವೇಣು ಅಂಕಲ್ ಅಂತ. ವೇಣು ಅಂಕಲ್, ವೇಣು ಅಂಕಲ್. ಅಯ್ಯೋ, ಇವ್ರ ಹೆಸರು ಪದ್ಮ ಆಂಟಿ ಅಂತ. ಇವ್ರ ಹೆಸರು ಮೌಮಿತಾ ಅಂತ. ಮೋನ.
ಏನ್ ಮಾಡ್ತಿದ್ದಾನ?
ಹ್ಮ್
ಇನ್ನೊಂದ್ಸಲ ಹೇಳಿ ಬಾಬಾ.
ಏನಂತೆ ಏನಂತೆ ಏನಂತೆ? ಒಳ್ಳೆ
ಇವರು ಶೇಖರ್ ಅಂಕಲ್ ಅಂತ.
ಹಬ್ಬದ್ದು ನೋಡಿದ್ರಾ?
ಅದು ವಿಳೆದೆಲೆ ಅಲ್ಲ, ಪೆಪ್ಪರ್ ಅಂತೆ ಅಪ್ಪ. ಇವರು ಮಮತಾ ಆಂಟಿ ಅಂತ
ಇವಳೇನ್ ವಿಡಿಯೋ ಮಾಡ್
ಆಟ ಆಡ್ತಾ ಇದ್ದಾರೆ. ಇವ್ರ ಹೆಸರು ಸಾಚಿ ಅಂತ. ಮುಖ ತೋರ್ಸು. ಇವರು ಚರಣ್ಯ ಚೇರಿ ಡಿಗ್ ಮಾಡ್ತಾ ಇದಾರಂತೆ, ಡಿಗ್.
ಪದ್ಮಾವತಿ ಹೆಸರು ರಂಜಿತಾ ವೇಣು ಅಂತ.
ಇವರು ಶೇಖರ್ ಅಂಕಲ್ ಅಂತ.
ಅಂಕಲ್ ಅಂತ.
ಮಾಮ.
ಹಾಯ್ ಮಾಡಿ ಅಂಕಲ್.
ನಾನು ಮಾಡಲ್ಲ.
ಅಂಕಲ್ ಅಂದ್ಬಿಟ್ಟಲ್ಲ ಅದಕ್ಕೆ.
ಶೇಖರ್ ಅಣ್ಣ ಅಂತ. ಹಾಯ್ ಮಾಡಿ ಅಂಕಲ್.
ಆಯ್ತು. ಏನು ಫೇಸ್ಬುಕ್ ಆಗ್ತೇನಮ್ಮ?
ಇಲ್ಲ, ಯೂಟ್ಯೂಬ್.
ಯೂಟ್ಯೂಬ್ ಚಾನಲ್
ನಿಂದೈತಾ ನೇಮು?
ನೋಡಿ, ಪೆಪ್ಪರ್ ಪೆಪ್ಪರ್ ಇದೆ. ಇದು ಪೆಪ್ಪರ್ ಗಿಡ.
ಅಲ್ಲಿ ಹಿಂದೆ ಬರ್ತಿದ್ದಾರೆ ನೋಡು, ಅವ್ರ ಮನೆಗಿರೋದು ನೋಡು. ಹಂಗೆ ನಾನು ಆಗ್ಲೇ ಮಾತಾಡ್ಲಿಲ್ಲ, ಸುಮ್ಮನೆ ಮಾಡ್ಕೊಂಡು.
ಇದು ಬೆಳೆಸಿದ ನಾವೇ ಅಂತ ತೋರ್ಸಮ್ಮ.
ಇವರೇ ಬೆಳೆಸಿದಂತೆ. ಎಲ್ಲ ಸುಳ್ಳು, ಅವಳು ಬೆಳೆಸಿದ.
ಅದು ಕೆಂಪು ಗೆಣಸು ಬರುತ್ತಲ್ಲ, ಅದು
ಅದು ಬೇರೆ,
ಅದನ್ನ ಎಲಿಗೆನ್ಸ್.
ಸೇಮ್ ಇರುತ್ತಾ?
ಬೀಳುತ್ತೆ ನಲ್ಗೆ ಬೇರೆ, ಅದೇ ಬಳ್ಳಿದ ಒಂಥರ ಇದ್ರ ಥರ ಇರುತ್ತೆ.
ಇದ್ರಲ್ಲಿ ಎರಡು ಇದಾವೆ.
ಹೌದು, ಅದು ಗಿಡ
ನೀವು ಹಳ್ಳಿಲಿ ಬೆಳೆದಿಲ್ವಾ?
ಬೆಳ್ದಿಲ್ಲ, ಅಷ್ಟು ಗೊತ್ತಿಲ್ಲ. ನಮ್ದೆಲ್ಲ ತುಮಕೂರೇ.
ಆದ್ರೆ ಅವಾಗ ತುಮಕೂರು ಹಳ್ಳಿನೇ ಅಲ್ವಾ?
ಹಂಗಂತ ಎಲ್ಲಿ ಹೊಲಗದ್ದೆ ಇದ್ರಲ್ಲ ನಮ್ಗೆ ಗೊತ್ತಾಗದು.
ಸುಮ್ಮನೆ ಗ್ರೌಂಡ್ ಹತ್ರ ಎಲ್ಲ ಹೊಲ ಮಾಡ್ಬಿಡೋದು.
ಅಜ್ಜಿ ಊರಿಗೆ ಯಾವಾಗಲೋ ಒಂದ್ಸತಿ ಕರ್ಕೊಂಡೋಗೋರು. ನಾವು ಎಲ್ಲ ಅಕ್ಕಿನ ಮರದಲ್ಲಿ ಬೆಳೆಯುತ್ತಾ ಇವೆಲ್ಲ ಕ್ವಶನ್ ಕೇಳ್ತಿದ್ವಿ. ಇದು ಅದೇ ಅಲ್ವಾ?
ಹ್ಞೂ.
ಇಲ್ಲಿ ಏ ನಮ್ಮನೇಲಿ ಒಂದು ತಾನೇ
ಬತ್ತಾನ? ಹ್ಞೂ ಹೌದು, ನೋಡಿದ್ರೆ ಗೊತ್ತಾಗ್ತಾ ಇಲ್ವಾ?
ಫ್ಯಾಮಿಲಿ ಹೆಚ್ಚು
ಹೆಚ್ ಯು
ಹಿಂಗಿರುತ್ತಾ?
ಸ್ಮಾಲಾ?
ಏ ಕೆಂಪ್
ನೋಡಿ ಇಲ್ಲಿ ಮ್ಯಾಂಗೋ.
ಏನಾಯ್ತು? ಕೆಂಪಿರುವೆ ಇದೆ ಅಲ್ಲಿ.
ಎಲ್ಲಿ?
ಎಲ್ಲಿ? ಒಳಗಡೆ ಅಲ್ಲಿ ನೋಡಿ ಕಾಣ್ತಾ ಇದೆ. ಇಲ್ಲ ಇಲ್ಲ, ಅಲ್ಲಿವರೆಗೂ ಹೋಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿವರೆಗೂ ಹೋಗಿಲ್ಲ, ಅಲ್ಲಿವರೆಗೂ. ಇಲ್ಲಿ ಇಲ್ಲಿ
ನಾನು ಹಿಂಗೆ ಬಂದೆ.
ಇಲ್ಲ, ಇಲ್ಲಿ ನೂತನ.
ನೋಡಿ, ಇವರು ಬಿಂದು ಆಂಟಿ ಅಂತ ನಮ್ಮಪ್ಪ ಫ್ರೆಂಡ್.
ಸುಮ್ಮನೆ ಮಾಡು.
ರೇಟ್ ಬರ್ಬೇಕು ನಮಗೆ.
ಮುಂದಕ್ಕೆ ಹೋಗು.
ಓ ಅಂಬ ಕಣ ಮಗನೇ, ಅಂಬ.
ಎಲ್ಲಿ ಇದು ಚಿಂಟು? ಹಂಗೆ ಬಿಡು. ನೀನ್ ಪಾಪನ ಎತ್ಕೋ ಪಾಪ, ನಮ್ದು. ಹಾ ಅದೇ ಪಾಪನ ಪಾಪ ಎತ್ಕೊಂತ.
ನನ್ನ ಹತ್ರ ಬಂದು ಅಳ್ತಾ ಇತ್ತು. ಮೋನ ಬಾ ನನ್ನ ಹತ್ರ.
ಕಂಟೆಂಟ್ ಮಾಡಮ್ಮ ನೀನು, ಕಂಟೆಂಟ್.
ಹ್ಮ್
ಧನ್ಯವಾದಗಳು.
ಇಲ್ಲಿರೋರು ಯಾರು ಮಾಡಿಲ್ಲ ಹೇಳ್ತೀನಿ.
ಹೋಯ್ತು ಹೋಯ್ತು ಹೋಯ್ತಮ್ಮ.
ನೀ
ಹೋಯ್ತು ಹೋಯ್ತು ಹೋಯ್ತಮ್ಮ.
ಪ್ಲೀಸ್ ನಮ್ಮ ಚಾನೆಲ್ನ ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸಲ ಹೇಳು, ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್.
ಇದು ಏನೋ ಮೆಡಿಸಿನಲ್ ಏನು ಇದು ನಿಂಬೆಹಣ್ಣ ಇದು
ಇಲ್ಲ, ಅದೇನೋ ಬೇರೆ
ನೋಡಿ ಹೇಗಿದೆ. ಇದೇನ್ ಮರ ಇದು?
ಮೆಡಿಸಿನಲ್ ಪರ್ಪಸ್ ಯೂಸ್ ಮಾಡ್ತಾರೆ.
ಏನ್ ಗಿಡಪ್ಪ ಇದು
ಹಂಗೇನೋ ಅದು ಎರಡು ಗಿಡ.
ಅದು ನೆಲ್ಲಿಕಾಯಿ ಗಿಡ.
ರಂಜಿತಾ? ಇದೇನ್ ಗಿಡ ಗೊತ್ತಾ ನಿಂಗೆ? ನೆಲ್ಲಿ ಗಿಡ.
ಗೊತ್ತಿಲ್ಲ, ಸುಮ್ಮನೆ ಏನೋ ಮರ.
ನೆಲ್ಲಿಕಾಯಿಮ್ಮ, ನೆಲ್ಲಿಕಾಯಿ ಗಿಡ ಅನ್ಸುತ್ತೆ.
ಏ ಇಲ್ಲ, ನೆಲ್ಲಿಕಾಯ ಎಲೆ ಹಂಗ್ ಬರ್ಬೇಕಕ್ಕ.
ಹ್ಞೂಮ್ಮ, ಇದೊಂಥರ ಬರುತ್ತೆ
ಏ ಇಲ್ಲ ಅಕ್ಕ, ನೆಲ್ಲಿಕಾಯಿ ಅಲ್ಲ ಅದು.
ಇದು. ಏನೋ ಇದು. ಹುಷಾರಮ್ಮ.
ಇದು ಪೆಪ್ಪರ್ ಗೊತ್ತಲ್ಲ?
ಹ್ಮ್
ಇದೇನ್ ಗಿಡ? Pepper pepper.
Pepper ಆಗ್ತದೆ, ಇದು ಪೆಪ್ಪರ್ ಆಗ್ತದೆ, ಪೆಪ್ಪರ್.
ಮೆಣಸು ಮೆಣಸು ಪೆಪ್ಪರ್.
ಅದ ಅದ್ ನೋಡ್ಕೊಳ್ಳ ವಿಳದಲ್ಲ ಇದ್ದಂಗೆ.
ಮೆಣಸು ಹಂಗೆ ಬರೋದು ಬೀಳೋದಿಲ್ಲ ತರ.
ಈಗ ನಿಮ್ಮ ಮನೆ ಕಡೆ ಎಲ್ಲ ಹೋಗಿ ನೋಡಿಲ್ವಾ?
ಪೆಪ್ಪರ್
ಆ ಕಡೆ ಹೋಗ್ತೀವಲ್ಲಮ್ಮ ಧರ್ಮಸ್ಥಳ ಕಡೆ.
ನಾನು ಏನ್ ಮೂಡಿತ್ತಂದ್ರೆ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ.
ಚಿಂಟು ಧರ್ಮಸ್ಥಳ ಕಡೆ ಹೋದ್ರೆ.
ಅಡಿಕೆ ಹಾಕಿದ್ರೆ ಇವಾಗ ಒಂದ್ ಎರಡ್ ಸಾವಿರ. ಬಟ್ ಏನ್ ಗೊತ್ತಾ ಅಣ್ಣ, ಲೇಔಟ್ ಮಾಡಕ್ಕೆ ಯಾವಾಗ್ಲೂ ಬಾಕ್ಸ್ ಇರ್ಬೇಕು.
ಇದು ಇದರ ಲೇಔಟ್ ಮಾಡೋದವರು, ಲೇಔಟ್ ಇದೆಲ್ಲ ಮಾಡೋದು ಅಲ್ಲಿ ಅಲ್ಲಿ ಕಾಣಿಸ್
ಹಾ, ಮತ್ತೆ
ನೂತನ ಹಾಯ್ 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 ಮಾಡು.
ಹಾಯ್ ಮಾಡು.
ಬನ್ನಿ ಬನ್ನಿ. ಮಾವಿನ ಗಿಡ, ಎಷ್ಟೊಂದು ಗಿಡ ನೋಡಿ.
ಚೆನ್ನಾಗಿದೆ ಒಂಥರ.
ಅಂದ್ರೆ ಅವ್ರು ನೀಟಾಗಿ ಮೇಂಟೈನ್
ಇಲ್ಲಿವರೆಗೂ ಅಲ್ಲಿ ಬೇಣ ಅಲ್ಲಿ ಮೂರು ಎಕರೆ ಅಂತೆ ಆ ಮಡಿಕೆ ಎಂಡಾಗೋವರೆಗೂ.
ಲಾಸ್ಟ್ ಅಡಿಕೆ
ಅಲ್ಲೊಂದು ಬೆ ಈಗ ಹಾ ಕರೆಕ್ಟ್ ಎಂಡೆ ಒಂಥರ ಕಾಣಿಸುತ್ತಲ್ಲ ಅಲ್ಲಿ ಬೆರಿ ತರ ಕಾಣಿಸುತ್ತಲ್ಲ ಅಲ್ಲಿ ಹಾ ಹಾ ದೂರ.
ಹೌದು ಹೌದು.
ಅದು ಸಂಜೆ ಬರ್ತಾನಂತೆ, ಇವಾಗ ಹೋಗ್ತಾನಂತೆ ಭಾವನ.
ಏನಮ್ಮ? ಹ್ಞೂ ಅಮ್ಮ. ಏಯ್ ಅಮ್ಮ, ಗೈಸ್, ಹಲೋ ಗೈಸ್, ಏನು ಹಾಯ್ ಮಾಡ ಶೇಖರ್, ಹಾಯ್ ಮಾಡಿ ಶೇಖರ್. ಕಂಟೆಂಟ್.
ಮಾಡಿ ಮಾಡಿ ಮಾಡಿ. ಹಾ.